ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Spandana Vahiniಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಕುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇಲ್ಲಿಯವರೆಗೂ ನಾವು ಜನಮೇಜ ಮಹಾರಾಜನ ಸರ್ಪಯಜ್ಞ ಪ್ರಾರಂಭದ ಕಥೆಯನ್ನು ನಾವು ನೋಡ್ತಾ ಇದ್ದೀವಿ. ಗುರು ಶಿಷ್ಯರ ಕಥೆಯನ್ನು ಮೊದಲು ಹೇಳಿದರು. ನಂತರ ಇಲ್ಲಿ ಉತ್ತಂಕ ಮಹರ್ಷಿಗಳು ಅವರಿಗೆ ತಕ್ಷಕ ಎಂಬತಕ್ಕಂಥ ಒಂದು ಸರ್ಪದಿಂದ ಆಗಿರ್ತಕ್ಕಂಥ ತೊಂದರೆಯನ್ನು ಅವರು ಅದನ್ನು ಏನಾದರೂ ಮಾಡಿ ನಾವು ಇದನ್ನು ಈ ಸರ್ಪವನ್ನು ನಾವು ಸಂಹಾರ ಮಾಡಲೇಬೇಕು, ಇದನ್ನು ಏನಾದರೂ ಮಾಡಿ ವಧೆ ಮಾಡಲೇಬೇಕು ಅನ್ನೋ ಒಂದು ಇದರಿಂದ ಅವ್ರೇನು ಮಾಡಿದರು, ಜನಮೇಜ ಮಹಾರಾಜನ ಹತ್ರ ಹೋದರು. ಜನಮೇಜ ಮಹಾರಾಜನಿಗೆ ಪೂರ್ವದ ಕಥೆಯನ್ನು ಹೇಳಿ ನೆನಪಿಸಿ, ನೀನು ಅದನ್ನು ಮರೆತು ಬಿಟ್ಟಿದೀಯಾ, ಮುಖ್ಯವಾಗಿ ನೀನು ಮಾಡಬೇಕಾಗಿದ್ದು ಮರೆತುಬಿಟ್ಟು ಇನ್ನು ಉಳಿದಿದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ನೀನು ಮಾಡ್ತಾ ಇದೀಯಾ, ನೀನು ಪ್ರಜೆಗಳನ್ನು ಒಳ್ಳೆಯ ರೀತಿಯಿಂದ ಪರಿಪಾಲನೆ ಮಾಡ್ತಾ ಇದೀಯಾ, ನಿನ್ನ ರಾಜ್ಯ ನಿನ್ನ ದೇಶ ಸುಭಿಕ್ಷವಾಗಿದೆ, ಎಲ್ಲದೂ ಚೆನ್ನಾಗೇ ಇದೆ. ಆದರೆ ನಿಮ್ಮ ತಂದೆಯನ್ನು ಕೊಂದಿರತಕ್ಕಂಥ ಆ ದುಷ್ಟ ತಕ್ಷಕ ಎಂತಕ್ಕಂಥ ಆ ಸರ್ಪವನ್ನು ನೀನು ಯಾವುದೇ ರೀತಿಯ ಅದಕ್ಕೆ ನೀನು ಅದು ಕಚ್ಚಿ ನಿಮ್ಮ ತಂದೆಯನ್ನ ಸಾಯಿಸ್ಬಿಟ್ಟಿದೆ. ನೀನು ಅದಕ್ಕೋಸ್ಕರ ಯಾವುದೇ ರೀತಿಯಾದ ಪುನರಾವರ್ತನೆಯನ್ನು ಏನು ಮಾಡ್ಬೇಕು, ನಾನು ಯಾವ ರೀತಿ ಇದನ್ನು ನಾನು ತೀರಿಸ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನೀನು ಮರ್ತು ಬಿಟ್ಟಿದೀಯಾ. ನೀನು ಯಾವ ರೀತಿ ಮಾಡಬೇಕು ಅಂತಂದೇಳಿ ನನಗೆ ಗೊತ್ತಿದೆ. ನಾನು ಸರ್ಪಯಾಗವನ್ನು ಮಾಡುವ ವಿಧಾನ ಶಾಸ್ತ್ರದಲ್ಲಿ ನಾನು ತಿಳ್ಕೊಂಡಿದ್ದೀನಿ, ಅದು ನನಗೆ ಗೊತ್ತಿದೆ. ಅದನ್ನು ನೀನು ಸರ್ಪಯಾಗವನ್ನು ಮಾಡುವುದಕ್ಕೆ ಈ ಸಮಯ ಒಳ್ಳೆಯ ಸಮಯ ಇದೆ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಅವರಿಗೆ ಜನಮೇಜ ಮಹಾರಾಜನಿಗೆ ಇವರು ಉತ್ತಂಕ ಮಹರ್ಷಿಗಳು ನೆನಪಿಸ್ತಾರೆ. ನೀನು ಸೇಡನ್ನು ಮರೆತು ಬಿಟ್ಟಿದೀಯ, ನೀನು ನಿಮ್ಮ ತಂದೆಯನ್ನು ಕೊಂದಿರ್ತಕ್ಕಂಥನ ಸುಮ್ಮನೆ ಬಿಟ್ಟುಬಿಟ್ಟಿದೀಯ, ಅವನು ಆರಾಮವಾಗಿ ಜೀವಿಸ್ತಾ ಇದ್ದಾನೆ, ನೀನು ಅದನ್ನು ಮರೆತು ಬೇರೆ ಎಲ್ಲ ಮಾಡ್ತಿದೀಯ, ಮೊದಲು ಈ ಕಾರ್ಯವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡು ನೀನು ಅಂತೇಳಿ ಹೇಳ್ತಾ ಹೋಗ್ತಾರೆ. ನಿನ್ನೆ ಅಲ್ಲಿಗೆ ನಿಲ್ಲಿಸಿದ್ವಿ ನಾವು. ಈಗ 9ನೇ ದಿನದ ಕಥಾ ಶ್ರೀಮದ್ mahabharata parayana ಕಾರ್ಯಕ್ರಮದಲ್ಲಿ 9ನೇ ದಿನದ ಮುಂದಿನ ಭಾಗವನ್ನು ನೋಡ್ತಾ ಹೋಗೋಣ. ಇಲ್ಲಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರೆ, ಧರ್ಮಾತ್ಮನಾದ ನಿನ್ನ ತಂದೆಯು ತಕ್ಷಕನಿಗೆ ಯಾವುದೇ ಅಪರಾಧವನ್ನು ಮಾಡದಿದ್ದರೂ ದುಷ್ಟಾಂತರಾತ್ಮನಾದ ತಕ್ಷಕನು ಅವನನ್ನು ಕಚ್ಚಿಬಿಟ್ಟನು. ನಿಮ್ಮ ತಂದೆಯನ್ನ ದುಷ್ಟಾಂತರಾತ್ಮನಾಗಿರ್ತಕ್ಕಂಥ ಆ ತಕ್ಷಕ ಕಚ್ಚಿಬಿಟ್ಟ. ಸಿಡಿಲಿನಿಂದ ದಗ್ಧವಾದ ವೃಕ್ಷದಂತೆ ತಕ್ಷಕನ ದರ್ಶನದಿಂದ ನಿನ್ನ ತಂದೆಯು ಹಸುವನ್ನು ನೀಗಿದನು. ಪನ್ನಗಾದಮನಾದ ಆ ತಕ್ಷಕನು ತನ್ನ ಬಲದ ವಿಷಯದಲ್ಲಿ ಬಹಳ ಗರ್ವಿಷ್ಠನಾಗಿದ್ದಾನೆ. ಅವನು ಬಹಳ ಶಕ್ತಿಶಾಲಿ, ನಾನು ನನ್ನನ್ನು ಮೀರಿಸ್ತಕ್ಕಂಥವ್ರು ಯಾರೂ ಇಲ್ಲ ಅಂತಕ್ಕಂಥ ಒಂದು ಗರ್ವ ಅವನಿಗೆ ಆವರಿಸ್ಬಿಟ್ಟಿದೆ. ಈ ಕಾರಣದಿಂದಲೇ ಆ ಪಾಪಿಷ್ಠನು ನಿನ್ನ ತಂದೆಯನ್ನು ಕಚ್ಚಿ ಸಾಯಿಸಿ ಆ ಕಾರ್ಯವನ್ನು ಮಾಡಿರುವನು. ನಿನ್ನ ತಂದೆಯು ರಾಜರ್ಷಿಗಳ ವಂಶಕ್ಕೆ ಸಂರಕ್ಷಕನಾಗಿದ್ದನು. ಅವನು ಎಲ್ಲ ರಾಜ ಋಷಿಗಳನ್ನ ಕೂಡ ಸಂರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ರಾಜನಾಗಿದ್ದ, ಅಮರೋಪಮನಾಗಿದ್ದನು. ಅಂತಹ ಮಹಾನುಭಾವನನ್ನ ತಕ್ಷಕನು ಕಚ್ಚಿಬಿಡುವನೆಂದು ತಿಳಿದೊಡನೆ ರಾಜನಿಗೆ ಚಿಕಿತ್ಸೆ ಮಾಡಬೇಕೆಂದು ಅತ್ಯಾತುರದಿಂದ ಬರುತ್ತಿದ್ದ ಕಾಶ್ಯಪನೆಂಬ ಬ್ರಾಹ್ಮಣನನ್ನು ಪಾಪಾತ್ಮನಾದ ತಕ್ಷಕನು ಹಿಂದೆ ಕಚ್ಚಿಬಿಟ್ಟಿದ್ದನು. ಆ ಮಹಾರಾಜ ನಿಮ್ಮ ತಂದೆ ಆಗಿರ್ತಕ್ಕಂಥ ಪರೀಕ್ಷಿತ ಮಹಾರಾಜನನ್ನ ಕಚ್ಚಿದ ಮೇಲೆ ಅವರಿಗೆ ವೈದ್ಯಕೀಯ ಚಿಕಿತ್ಸೆಯನ್ನು ನಾನು ನೀಡ್ತೀನಿ ಅಂತ ಹೇಳಿ ಮುಂದೆ ಬಂದಿರತಕ್ಕಂಥ ಒಬ್ಬ ಕಶ್ಯಪ ಎಂಬತಕ್ಕಂಥ ಒಬ್ಬ ಬ್ರಾಹ್ಮಣನನ್ನು ಕೂಡ ಅವನನ್ನು ಹೋಗಿ ಚಿಕಿತ್ಸೆ ಮಾಡಿ ಇವರು ಬದುಕಿಸ್ಬಿಡ್ತಾರೆ ಅಂತಂದೇಳಿ ಅವನನ್ನು, ಆ ಬ್ರಾಹ್ಮಣನನ್ನು ಕೂಡ ಕಚ್ಚಿ ಸಾಯಿಸ್ತು ಈ ತಕ್ಷಕ ಅಂತಕ್ಕಂಥ ಒಂದು ಸರ್ಪ. ಅದಕ್ಕೆ ಇನ್ನು ಎಷ್ಟು ಗರ್ವ ಇರ್ಬೋದು, ಅದು ಇನ್ನು ಎಷ್ಟು ಪಾಪದಿಂದ ಕೂಡಿರ್ಬೋದು ಅದು ಅಂತೇಳಿ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಅಂತಹ ಪರಮಪಾಪಿಯಾದ ತಕ್ಷಕನನ್ನು ಸರ್ಪಯಾಗದಲ್ಲಿ ಧಗಧಗನೆ ಪ್ರಜ್ವಲಿಸುವ ಯಜ್ಞೇಶ್ವರನಲ್ಲಿ ಹೋಮ ಮಾಡಿಬಿಡು. ಅವರಿಗೆ ಎಷ್ಟು ಸಿಟ್ಟಿರ್ಬೋದು ಅಂತಂದರೆ, ಅಂತಹ ಸರ್ಪವನ್ನು ನೀನು ಧಗಧಗನೆ ಉರಿತಾ ಇರತಕ್ಕಂಥ ಯಜ್ಞಕುಂಡದಲ್ಲಿ ನೀನು ಹೋಮ ಮಾಡಿಬಿಡು ಅದನ್ನು, ಆ ಸರ್ಪವನ್ನು. ಹಾಗೆ ಮಾಡುವುದು ನಿನ್ನ ಮುಖ್ಯ ಕರ್ತವ್ಯವೂ ಆಗಿದೆ. ಸರ್ಪಯಾಗ ಮಾಡಲು ನೀನು ಅರ್ಹತೆಯನ್ನು ಪಡೆದಿರುವೆ. ಸಾವಕಾಶ ಮಾಡಬೇಡ, ಸಾಧ್ಯವಾದಷ್ಟು ಬೇಗ ಇದನ್ನು ಮಾಡಿ ಮುಗಿಸಿಬಿಡು. ನೀನು ಹೀಗೆ ಮಾಡುವುದರಿಂದ ಪಿತೃಹಂತಕನಿಗೆ ಪ್ರತೀಕಾರವನ್ನು ಮಾಡಿದಂತಾಗುತ್ತದೆ. ನೀನು ಪಿತೃವನ್ನ ಕೊಂದಿರ್ತಕ್ಕಂಥವನಿಗೆ ನೀನು ಪ್ರತೀಕಾರವನ್ನು ತೀರಿಸ್ಕೊಂಡಂಗಾಗುತ್ತೆ. ನೀನು ಬಿಡಬೇಡ, ತಡ ಮಾಡಬೇಡ, ಇದು ಒಳ್ಳೆಯ ಸಮಯ ಅಂತ ಹೇಳ್ತಿದ್ದಾರೆ. ನನಗೂ ಸಹ ಬಹುಪ್ರಿಯವಾದ ಕಾರ್ಯವೊಂದನ್ನು ಮಾಡಿ ಕೊಟ್ಟಂತಾಗುತ್ತದೆ. ಇದು ನಿನಗಷ್ಟೇ ಅಲ್ಲ, ನನಗೂ ಕೂಡ ಪ್ರಿಯವಾದ ಕಾರ್ಯವೇ ಇದಾಗಿದೆ. ನೀನು ಇದನ್ನು ಮಾಡಿದೆ ಅಂತಂದರೆ ನನಗೂ ಕೂಡ ಈ ಕಾರ್ಯವನ್ನು ಮಾಡಿಕೊಟ್ಟಂತಹ, ಪ್ರೀತಿ ಪಾತ್ರವಾದ ಕಾರ್ಯವನ್ನು ಮಾಡಿಕೊಟ್ಟಂತಹ ಒಂದು ಪುಣ್ಯ ನಿನಗೆ ಸಿಗುತ್ತೆ. ನನಗೆ ನೀನು ಉಪಕಾರವನ್ನು ಮಾಡಿದಂತಾಗುತ್ತದೆ ಅಂತೇಳಿ ಜನಮೇಜ ಮಹಾರಾಜನಿಗೆ ಉತ್ತಂಕ ಮುನಿಗಳು ಹೇಳ್ತಾ ಇದ್ದಾರೆ. ಆ ದುರಾತ್ಮನು ತನ್ನ ವಿಷಯದಲ್ಲಿಯೂ ಕಾರಣವಿಲ್ಲದೆ ಅಪರಾಧವನ್ನೆಸಗಿದ್ದಾನೆ. ಅವನು ಯಾವ ಕಾರಣನೂ ಇಲ್ಲದೇ ಕೂಡ ನನ್ನ ವಿಷಯದಲ್ಲಿನೂ ಕೂಡ ಅವನು ಅಪರಾಧವನ್ನು ಮಾಡಿದ್ದಾನೆ. ಗರ್ವರ್ತನಾಗಿ ಅಂದರೆ ಗುರುವರ್ತವಾಗಿ ಅಂದರೆ ಗುರುದಕ್ಷಿಣೆಯ ಹರಣಕ್ಕಾಗಿ ನಾನು ಗುರುದಕ್ಷಿಣೆಯನ್ನು ಪಡೆಯೋದಕ್ಕೋಸ್ಕರವಾಗಿ ಹೋಗಿದ್ದೆ. ಅದನ್ನು ನಾನು ಪಡೆದು ಗುರುದಕ್ಷಿಣೆಯನ್ನು ಇನ್ನೇನು ಅರ್ಪಣೆ ಮಾಡಬೇಕು ಅಂತಕ್ಕಂಥ ಸಮಯದಲ್ಲಿ ಇವನು ಬಂದು ಅದನ್ನು ಅಪಹರಣ ಮಾಡಿಬಿಟ್ಟ. ನಾನು ಪ್ರಯತ್ನಿಸುತ್ತಿದ್ದಾಗ ಆ ದುಷ್ಟನು ಕಾರಣವೇ ಇಲ್ಲದೆ ನನ್ನ ಕಾರ್ಯಕ್ಕೆ ವಿಘ್ನವನ್ನು ತಂದೊಟ್ಟಿದ್ದನು. ಶೌನಕರೇ, ಉತ್ತಂಕನ ಘೃತ ಧಾರಾಸಮಾನವಾದ ವಾಕ್ಪ್ರಹಾರವನ್ನು ಕೇಳುತ್ತಿದ್ದಂತೆಯೇ ತಕ್ಷಕನ ವಿಷಯದಲ್ಲಿ ರಾಜನು ಕುಪಿತನಾದನು. ಈ ರೀತಿಯಾಗಿ ಶೌನಕರಿಗೆ ವೈಶಂಪಾಯನರು ಹೇಳ್ತಾ ಇದ್ದಾರೆ ಕಥೆಯನ್ನ. ಈ ರೀತಿಯಾಗಿ ಈ ಜನಮೇಜಯ ಮಹಾರಾಜನಿಗೆ ಸಿಟ್ಟು ಬರೋ ಥರ ಉತ್ತಂಕ ಮುನಿಗಳು ಮಾಡ್ತಾ ಹೋದರು. ಅವನು ಬಹಳ ಕೋಪಿಷ್ಠನಾಗಿಬಿಟ್ಟ. ತಕ್ಷಕನ ವಿಷಯದಲ್ಲಿ ಬಹಳ ಕೋಪ ಬಂದ್ಬಿಡ್ತು. ಹವಿಸ್ಸಿನಿಂದ ಯಜ್ಞೇಶ್ವರನು ದಿದೀಪ್ಯಮಾನನಾಗಿ ಪ್ರಜ್ವಲಿಸುವಂತೆ ಉತ್ತಂಕನ ವಾಕ್ಯಗಳೆಂಬ ಹವಿಸ್ಸಿನಿಂದ ಜನಮೇಜಯನ ಕೋಪಾಗ್ನಿಯು ಪ್ರಜ್ವಲಿಸಿತು. ಎಷ್ಟು ಕೋಪ ಬಂದಿರ್ಬೋದು ಅವನಿಗೆ. ಆ ರೀತಿಯಾಗಿ ಕಣ್ಣೆಲ್ಲ ಕೆಂಪಾಗಿ ಅವನಿಗೆ ಭಯಂಕರ ಸಿಟ್ಟು ಆವರಿಸಿಬಿಡ್ತು. ನನ್ನ ತಂದೆಯವನನ್ನ ಕೊಂದವನಿಗೆ ನಾನು ಬಿಟ್ಟು ಬಿಟ್ಟನಲ್ಲ, ಇಲ್ಲಿವರೆಗೂ ಬಿಟ್ಟು ನಾನು ಬೇರೆ ಕಾರ್ಯಗಳನ್ನು ಮಾಡ್ತಾ ಇದ್ನಲ್ಲ, ಮುಖ್ಯವಾಗಿ ಈ ವಿಚಾರನೆ ನಾನು ಮರೆತು ಬಿಟ್ಟಿದ್ನಲ್ಲ ಅಂಥೇಳಿ ಬಹು ದುಃಖಿತನಾದ ಜನಮೇಜಯನು ಉತ್ತಂಕನ ಸಾನ್ನಿಧ್ಯದಲ್ಲಿಯೇ ಮಂತ್ರಿಗಳನ್ನು ಕುರಿತು ತನ್ನ ತಂದೆಯು ಸ್ವರ್ಗವನ್ನೈದುವುದಕ್ಕೆ ಕಾರಣವನ್ನು ಕೇಳಿದನು.
ಯಾವ ರೀತಿಯಾಗಿ ನಮ್ಮ ತಂದೆ ಸ್ವರ್ಗವನ್ನು ಇದ್ರು ಅಂದರೆ ಮರಣವನ್ನು ಅಪ್ಪಿದರು, ಅದಕ್ಕೆ ಕಾರಣ ಏನು, ಅದರ ವಿವರಣೆಯನ್ನು ನನಗೆ ಹೇಳ್ರಿ ಅಂತ ಹೇಳ್ಬಿಟ್ಟು ತನ್ನ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಎಲ್ಲ ಪಂಡಿತರಿಗೂ ಅವನು ಕರೆದ್ಬಿಟ್ಟು ಕೇಳ್ತಾ ಇದ್ದಾನೆ ಜನಮೇಜಯ ಮಹಾರಾಜ. ರಾಜನು ಉತ್ತಂಕನ ಮುಖಾರವಿಂದದಿಂದ ತನ್ನ ತಂದೆಯ ಮರಣದ ಕಾರಣವನ್ನು ಕೇಳಿದೊಡನೆಯೇ ದುಃಖ ಮತ್ತು ಶೋಕಗಳಿಂದ ಬಹಳ ಖಿನ್ನನಾಗಿ ಹೋದನು. ವೀಕ್ಷಕರೇ, ಇನ್ನು ಮುಂದೆ ಜನಮೇಜಯ ಮಹಾರಾಜ ಮಾಡ್ತಕ್ಕಂಥ ಸರ್ಪಯಾಗ ಪ್ರಾರಂಭ ಆಗುತ್ತೆ. ಈ ಸರ್ಪಯಾಗ ಅಂತಂದ್ರೆ ಇದು ಮಹಾಭಾರತದಲ್ಲಿರ್ತಕ್ಕಂಥ ವಿಶೇಷವಾದ ಕಥೆ ಅಂತ ಹೇಳ್ಬೋದು. ಈ ವಿಶೇಷವಾದ ಕಥೆಯನ್ನ ಯಾರು ಹೇಳ್ತಾರೋ, ಯಾರು ಕೇಳ್ತಾರೋ ಅವರಿಗೆ ಸರ್ಪದೋಷ ನಿವಾರಣೆ ಆಗುತ್ತೆ. ನೆನಪಿರ್ಲಿ, ಇದು ಈ ಗ್ರಂಥದಲ್ಲೇ ಉಲ್ಲೇಖ ಇದೆ. ಇದನ್ನ ಹೇಳ್ತಾ ಹೋಗ್ತಾರೆ ಅವರು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕತೆ ಇದು. ಯಾರ್ಯಾರು ಸರ್ಪದೋಷವನ್ನ ಹೊಂದಿರ್ತಾರೋ, ಸಣ್ಣ ಮಟ್ಟದಲ್ಲಿ ಆಗಿರ್ಬೋದು ಅಥವಾ ದೊಡ್ಡ ಮಟ್ಟದಲ್ಲಾಗಿರ್ಬೋದು, ಈ ಕಥೆಯನ್ನ ಕೇಳಿದರೆ ಅಥವಾ ಈ ಕಥೆಯನ್ನ ಹೇಳಿದರೆ, ಈ ಕಥೆಯನ್ನ ಓದಿದರೆ ಸರ್ಪದೋಷ ನಿವಾರಣೆ ಆಗುತ್ತೆ. ಈ ಮಹಾಭಾರತದಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ. ವೀಕ್ಷಕರೇ, ಮತ್ತೊಂದು ತಮ್ಮಲ್ಲಿ ಮನವಿ ಏನಂತಂದ್ರೆ, ನಾವು ಮಹಾಭಾರತ ಪಾರಾಯಣವನ್ನ ಪ್ರಾರಂಭ ಮಾಡಿದ್ದೀವಿ. ನಾವು ಒಂದೇ ಸಾರಿ ನಾನು ಕ್ಯಾಮ್ರಾದ ಮುಂದೆ ಈ ರೀತಿಯಾಗಿ ಪಾರಾಯಣ ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿ. ಏನಾದರೂ ತಪ್ಪಾದಲ್ಲಿ ದಯವಿಟ್ಟು ವೀಕ್ಷಕರು ಕ್ಷಮಿಸಬೇಕು. ಮತ್ತೆ ಮುಂದೆ ಏನು ನಡೆಯುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಜನಮೇಜಯ ಮಹಾರಾಜ ಸರ್ಪಯಜ್ಞವನ್ನು ಯಾವ ರೀತಿಯಾಗಿ ಕೈಗೊಳ್ತಾನೆ, ಕಥಾ ಪ್ರವೇಶ ಮಾಡೋಣ. ನೈಮಿಷಾರಣ್ಯದಲ್ಲಿ ಮುಂದುವರೆದು ಹೇಳ್ತಾ ಇದ್ದಾರೆ ಇಲ್ಲಿ ಕಥೆಯನ್ನ. ಕುಲಪತಿಗಳಾದ ಶೌನಕರು ಆರಂಭಿಸಿದ್ದ 12 ವರ್ಷಗಳ ಸತ್ರದಲ್ಲಿ ಭಾಗವಹಿಸಲು ಆಗಮಿಸಿದ್ದ ಋಷಿಗಳ ಸಮೀಪಕ್ಕೆ ಒಮ್ಮೆ ಪೌರಾಣಿಕರಾದ ಲೋಮಹರ್ಷಣ ಮಕ್ಕಳಾದ ಉಗ್ರಶ್ರವ ಸೌತಿಗಳು ಆಗಮಿಸಿದರು. ಮೊದಲು ಹೇಳಿದ್ರಿ ಈ ಕಥೆಯನ್ನ, ಈಗ ಮತ್ತೆ ಮೊದಲಿನಿಂದ ಅವರು ಹೇಳ್ತಾ ಇದ್ದಾರೆ. ನೈಮಿಷಾರಣ್ಯದಲ್ಲಿ ಕುಲಪತಿಗಳು ಆಗಿರತಕ್ಕಂಥ ಶೌನಕ ಮುನಿಗಳು ಒಂದು 12 ವರ್ಷದ ಯಜ್ಞವನ್ನು ಪ್ರಾರಂಭ ಮಾಡ್ತಾರೆ. ಹಿಂದೆ ತಿಳ್ಕೊಂಡಿದ್ವಿ ನಾವು ಇದ್ರ ಬಗ್ಗೆ. ಆ ಯಜ್ಞವನ್ನು ಮಾಡ್ತಾ ಇರ್ತಕ್ಕಂಥ, ಅಂದ್ರೆ ವಿಶ್ರಾಂತಿಯನ್ನ ಪಡಿತಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಲೋಮಹರ್ಷಣರು, ಪೌರಾಣಿಕರು ಅಂತಂದ್ರೆ ಪುರಾಣ ಪುಣ್ಯ ಕಥೆಗಳನ್ನ ಹೇಳುವಂತಹ ಒಬ್ಬ ಮಹರ್ಷಿಗಳು, ಲೋಮಹರ್ಷಣರ ಪುತ್ರರಾದ ಒಬ್ಬ ಮುನಿ, ಅವರು ಉಗ್ರಶ್ರವ ಸೌತಿ ಮುನಿಗಳು ಅಂತೇಳಿ ಅವರು ಆ ಯಜ್ಞಶಾಲೆಗೆ ಆಗಮಿಸ್ತಾರೆ. ಪೌರಾಣಿಕರಾದ ಮತ್ತು ಪುರಾಣಗಳ ಅಧ್ಯಯನದಲ್ಲಿ ಬಹು ಶ್ರಮ ಪಟ್ಟಿದ್ದ ಸೌತಿಗಳು ಬದ್ಧಾಂಜಲಿಗಳಾಗಿ ಅಲ್ಲಿ ನೆರೆದಿದ್ದ ಋಷಿಗಳನ್ನ ಉದ್ದೇಶಿಸಿ ಹೇಳಿದರು. ಅವರು ಅಲ್ಲಿರ್ತಕ್ಕಂಥ ಎಲ್ಲ ಋತ್ವಿಜರು, ಅಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಋಷಿ ಮುನಿಗಳು, ಋತ್ವಿಜರು ಅಂದರೆ ಯಜ್ಞ ಯಾಗಾದಿಗಳನ್ನು ಮಾಡಿಸ್ತಕ್ಕಂಥವ್ರು, ಅವರೆಲ್ಲರೂ ತುಂಬಾ ಸುಸ್ತಾಗ್ಬಿಟ್ಟಿರ್ತಾರೆ, ವಿಶ್ರಾಂತಿಯನ್ನು ಪಡಿತಾ ಇರ್ತಾರೆ. ಆ ಸಮಯದಲ್ಲಿ ಇವರನ್ನ ನೋಡಿ ಬಹಳ ಸಂತೋಷ ಆಗುತ್ತೆ ಅವ್ರಿಗೆ. ಅವರು ಎಲ್ಲರಿಗೂ ಆ ಬಂದಿರತಕ್ಕಂಥ ಆ ಉಗ್ರಶ್ರವ ಸೌತಿ ಮುನಿಗಳಿಗೆ ನಮಸ್ಕಾರವನ್ನು ಮಾಡಿ ಅವರಿಗೆ ಬದ್ಧಾಂಜಲಿಗಳಾಗಿ ನಮಿಸಿ ಅವರಿಗೆ ಈ ರೀತಿಯಾಗಿ ಮತ್ತೆ ಹೇಳ್ತಾರೆ ಅವರು, ತಾವುಗಳು ಯಾವ ಪುರಾಣವನ್ನ ಬದ್ಧಾಂಜಲಿಗಳಾಗಿ ಅವ್ರು ಹೇಳಿದಾಗ ಇವರು ಕೇಳ್ತಾರೆ. ಏನ್ ಕೇಳ್ತಾರೆ ಅಂದ್ರೆ, ಸೌತಿ ಮುನಿಗಳು ಕೇಳ್ತಾರೆ, ತಾವುಗಳು ಯಾವ ಪುರಾಣವನ್ನ ಕೇಳಲು ಇಚ್ಛಿಸಿರುವಿರಿ? ನೀವು ಯಾವ ಪುರಾಣವನ್ನು ಕೇಳೋದಕ್ಕೆ ನೀವು ಇಚ್ಛೆ ಪಡ್ತಾ ಇದ್ದೀರಾ? ನಾನು ಯಾವ ಪ್ರಸಂಗವನ್ನ ತಮ್ಮ ಸಮ್ಮುಖದಲ್ಲಿ ಹೇಳಲಿ, ಯಾವ ರೀತಿಯಾದ ಪ್ರಸಂಗವನ್ನ ನಾನಿಲ್ಲಿ ಹೇಳ್ಬೇಕು ನಿಮ್ಮಲ್ಲಿ ಅಂತ ಕೇಳಿದಾಗ ಸೌತಿಗಳ ಮಾತನ್ನ ಕೇಳಿ ಋಷಿಗಳು ಹೇಳಿದರು. ಆವಾಗ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಋಷಿ ಮುನಿಗಳು ಕೇಳ್ತಾರೆ, ಸೌತಿಗಳೇ, ನಾವು ತಮಗೆ ಉತ್ತಮ ಕಥಾವಸ್ತುವನ್ನೇ ಹೇಳುವಂತೆ ಕೇಳುತ್ತೇನೆ. ಕಥೆಯು ಪ್ರಾರಂಭವಾದ ನಂತರದಲ್ಲಿ ಅವಿಚ್ಛಿನ್ನವಾಗಿ ಕಥೆಯನ್ನು ಕೇಳಬೇಕೆಂದು ಆಶಿಸುವ ನಮ್ಮ ಸಮಕ್ಷದಲ್ಲಿ ತಾವು ಉತ್ತಮೋತ್ತಮವಾದ ಕಥೆಗಳನ್ನೇ ಹೇಳುವಿರಿ. ನಾವೇನು ಕೇಳಬೇಕು ಅಂತ ಇಚ್ಛೆ ಪಟ್ಟಿರ್ತಿದೀವೋ, ನಾವೇನು ಪ್ರಶ್ನೆ ಮಾಡ್ತೀವೋ ಅದಕ್ಕಿಂತ ಉತ್ತಮವಾದ ಅತಿ ಉತ್ತಮವಾದ ಕಥೆಗಳನ್ನೇ ನೀವು ಹೇಳ್ತಾ ಇದ್ದೀರಿ, ಹೇಳ್ತೀರಿ ನೀವು, ನಮಗೆಲ್ಲ ಗೊತ್ತು. ಆದರೆ ಕುಲಪತಿಗಳಾದ ಶೌನಕರು ಇನ್ನೂ ಅಗ್ನಿಯ ಉಪಾಸನೆಯಲ್ಲಿಯೇ ಇದ್ದಾರೆ. ಕುಲಪತಿಗಳು ದೇವ ಸಂಬಂಧವಾದ ಅಸುರ ಸಂಬಂಧವಾದ ಅನೇಕ ದಿವ್ಯ ಕಥೆಗಳನ್ನು ತಿಳಿದವರಾಗಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಮನುಷ್ಯ, ಉರಗ, ಗಂಧರ್ವ ಮುಂತಾದವರಿಗೆ ಸಂಬಂಧಿಸಿದ ಕಥೆಗಳನ್ನು ತಿಳಿದವರಾಗಿದ್ದಾರೆ. ವ್ರತನಿಷ್ಠರಾದ, ದಕ್ಷರಾದ, ಧೀಮಂತರಾದ ಶ್ರುತಿ ಸ್ಮೃತಿ ಪುರಾಣ ಇತಿಹಾಸಗಳಲ್ಲಿಯೂ ಬೃಹದಾರಣ್ಯಕವೇ ಮೊದಲಾದ ಉಪನಿಷತ್ತು ಶಾಸ್ತ್ರಗಳನ್ನೂ ಸಹ ವಿಶೇಷ ಪ್ರಾವೀಣ್ಯವನ್ನು ಹೊಂದಿ ಆಚಾರ್ಯರೆನಿಸಿರುವ ವಿದ್ವಾಂಸರು ಆಗಿರುವ ಮತ್ತು ಕುಲಪತಿಗಳಾದ ಶೌನಕರು ಈ ಸತ್ರಯಾಗದಲ್ಲಿ ಭಾಗವಹಿಸಿದ್ದಾರೆ. ಸತ್ಯವಾದಿಗಳಾದ, ಜಿತೇಂದ್ರಿಯರಾದ, ತಪಸ್ವಿಗಳಾದ, ನಿಯತ ವ್ರತರಾದ ಅವರು ನಮ್ಮೆಲ್ಲರಿಗೂ ಮಾನ್ಯರಾಗಿರುತ್ತಾರೆ. ಆದ್ದರಿಂದ ಅವರನ್ನು ಪ್ರತೀಕ್ಷಿಸುತ್ತಿರಬೇಕಾಗಿ ತಮ್ಮನ್ನ ಪ್ರಾರ್ಥಿಸುತ್ತೇವೆ. ಗುರುಗಳಾದ ಶೌನಕರು ಸರ್ವರಿಂದಲೂ ಪೂಜಿಸಲ್ಪಡುವ ಈ ಪೀಠದಲ್ಲಿ ಕುಳಿತುಕೊಂಡ ನಂತರ ತಾವು ಅವರು ಸೂಚಿಸುವ ಕಥಾ ಪ್ರಸಂಗವನ್ನ ಹೇಳಬಹುದಾಗಿದೆ. ಋಷಿಗಳ ಮಾತುಗಳನ್ನು ಕೇಳಿ ಸೌತಿ ಮುನಿಗಳು ಹೇಳುತ್ತಾರೆ, ಏವಮಸ್ತು, ಹಾಗೆಯೇ ಆಗಲಿ. ಮಹಾತ್ಮರಾದ ಗುರುವರೆಣ್ಯರಾದ ಶೌನಕರು ಪೀಠವನ್ನು ಅಲಂಕರಿಸಿದ ನಂತರವೇ ನಾನು ಅವರು ಸೂಚಿಸುವ ನಾನಾ ವಿಧವಾದ ಪುಣ್ಯದಾಯಕಗಳಾದ ಕಥೆಗಳನ್ನು ಹೇಳುತ್ತೇನೆ. ವಿಪ್ರರ್ಷಭರಾದ ಶೌನಕರು ಎಲ್ಲ ಕರ್ಮಗಳನ್ನು ಯಥಾವಿಧಿಯಾಗಿ ಮುಗಿಸಿ ದೇವತೆಗಳನ್ನು ಮತ್ತು ಪಿತೃಗಳನ್ನು ಜಪ ತರ್ಪಣ ಸ್ತೋತ್ರಗಳಿಂದ ತೃಪ್ತಿಗೊಳಿಸಿದ ನಂತರ ವ್ರತನಿಷ್ಠರಾದ ಬ್ರಹ್ಮರ್ಷಿಗಳು ಸಿದ್ಧರು ಸೂತಪುತ್ರ ಪುರಸ್ಸರರಾಗಿ ಕುಳಿತಿದ್ದ ಯಜ್ಞಮಂಟಪಕ್ಕೆ ಆಗಮಿಸಿದರು. ಕುಲಪತಿಗಳು ಯಜ್ಞಮಂಟಪಕ್ಕೆ ಆಗಮಿಸಿದೊಡನೆ ಸದಸ್ಯರೆಲ್ಲರೂ ಪ್ರತ್ಯುತ್ಥಾನ ಮಾಡಿ ಶೌನಕರನ್ನ ಗೌರವಿಸಿದರು. ಕುಲಪತಿಗಳು ಎಲ್ಲರನ್ನೂ ಕುಳಿತುಕೊಳ್ಳಲು ಹೇಳಿ ಋಷಿ ಸತ್ತಮರೆಲ್ಲರೂ ಉಪವಿಷ್ಟರಾದ ಬಳಿಕ ತಾವೂ ತಮ್ಮ ಆಸನದಲ್ಲಿ ಕುಳಿತು ಉಗ್ರಶ್ರವ ಸೌತಿಗಳನ್ನು ಪ್ರಶ್ನಿಸುತ್ತಾರೆ. ಶೌನಕ ಮುನಿಗಳು ಹೇಳ್ತಾರೆ, ಲೋಮ ಹರ್ಷಣರ ಕುಮಾರರೇ, ನಿಮ್ಮ ತಂದೆಯವರು ಸಕಲ ಪುರಾಣಗಳನ್ನು ಅಭ್ಯಾಸ ಮಾಡಿದ್ದರು. ನೀನು ಅವೆಲ್ಲವನ್ನು ಅಧ್ಯಯನ ಮಾಡಿರುವೆಯಾ? ಪುರಾಣಗಳಲ್ಲಿ ದಿವ್ಯವಾದ ಅನೇಕ ಕಥೆಗಳಿವೆ. ಬುದ್ಧಿವಂತರಾದ ರಾಜರ್ಷಿಗಳ ಮತ್ತು ಬ್ರಹ್ಮರ್ಷಿಗಳ ಆದಿವಂಶಗಳು ಅಧಿಕವಾಗಿವೆ. ಆ ಎಲ್ಲ ಕಥೆಗಳನ್ನು ನಾವು ನಿನ್ನ ತಂದೆಯವರಿಂದ ಕೇಳಿದ್ದೆವು. ಈಗ ನಾನು ನನ್ನದೇ ಆದ ಭಾರ್ಗವ ವಂಶದ ಕಥೆಯನ್ನು ಮೊದಲು ಕೇಳಲು ಇಚ್ಛಿಸುತ್ತೇನೆ. ಭೃಗುವಂಶದ ಕಥೆಯನ್ನು ನೀನು ಹೇಳುವವನಾಗು. ದೀರ್ಘ ಸತ್ರದಲ್ಲಿ ನಿಯುಕ್ತರಾಗಿರುವ ನಾವು ನೀನು ಹೇಳಲಿರುವ ಕಥೆಯನ್ನು ಕೇಳಲು ಸಿದ್ಧರಾಗಿದ್ದೇವೆ. ಶೌನಕರು ಹೇಳಿದ ಮಾತುಗಳನ್ನು ಕೇಳಿ ಉಗ್ರಶ್ರವ ಸೌತಿಗಳು ವಿನೀತರಾಗಿ ಹೇಳುತ್ತಾರೆ, ಭೃಗುನಂದನರೇ, ವೈಶಂಪಾಯನರೇ ಮೊದಲಾದ ದ್ವಿಜಶ್ರೇಷ್ಠರಿಂದಲೂ ಮತ್ತು ಮಹಾತ್ಮರಿಂದಲೂ ಪೂರ್ವಕಾಲದಲ್ಲಿ ಯಾವ ಪುರಾಣ ಇತಿಹಾಸಗಳು ಅಧ್ಯಯನ ಮಾಡಲ್ಪಟ್ಟವೋ ಮತ್ತು ಅವರಿಂದಲೇ ಯಾವ ಪುರಾಣ ಇತಿಹಾಸಗಳು ಹೇಳಲ್ಪಟ್ಟವೋ ಅವುಗಳೆಲ್ಲವನ್ನೂ ನಾನು ತಿಳಿದುಕೊಂಡಿರುತ್ತೇನೆ. ನನ್ನ ತಂದೆಯವರು ಯಾವ ಪುರಾಣಗಳನ್ನು ಅಧ್ಯಯನ ಮಾಡಿದ್ದರೋ ಅವೆಲ್ಲವುಗಳನ್ನು ನಾನು ಅಧ್ಯಯನ ಮಾಡಿರುತ್ತೇನೆ. ಪರಮಶ್ರೇಷ್ಠವಾದ ಯಾವ ಭೃಗುವಂಶವೂ ಇಂದ್ರ ಪ್ರಮುಖರಾದ ದೇವತೆಗಳಿಂದಲೂ ಋಷಿಗಳಿಂದಲೂ ಮತ್ತು ಮರುತ್ತರಿಂದಲೂ ಗೌರವಿಸಲ್ಪಡುತ್ತದೆಯೋ ಅಂತಹ ಭೃಗುವಂಶದ ಕಥೆಯನ್ನು ಹೇಳುವೆನು, ಕೇಳಿರಿ. ಕಥೆಯನ್ನು ಪ್ರಾರಂಭ ಮಾಡ್ತಾರೆ. ಈ ರೀತಿಯಾದ ಭೃಗುವಂಶದ ಕಥೆಯನ್ನೇ ನಾನು ನಿಮಗೆ ಹೇಳ್ತೀನಿ, ಕೇಳ್ರಿ ಅಂತ ಹೇಳ್ತಿದ್ದಾರೆ. ಮಹಾಮುನಿಗಳೇ, ಪುರಾಣಗಳಲ್ಲಿ ಉಕ್ತವಾಗಿರುವ ಭೃಗುವಂಶದ ಕಥೆಯನ್ನೇ ಮೊದಲು ನಾನು ತಮ್ಮ ಇಚ್ಛೆಯಂತೆ ಹೇಳುತ್ತೇನೆ. ಮಹಾತ್ಮರೇ, ಭೃಗು ಮಹರ್ಷಿಗಳು ಸಾಕ್ಷಾತ್ ಬ್ರಹ್ಮನು ಮಾಡಿದ ವಾರುಣ ಯಜ್ಞದ ಅಗ್ನಿಕುಂಡದಿಂದ ಉತ್ಪನ್ನರಾದರೆಂದು ನಾನು ಕೇಳಿದ್ದೇನೆ. ಅಮಿತ ತೇಜಸ್ವಿಗಳಾದ ಚೈವನರು ಭೃಗು ಋಷಿಗಳ ಪುತ್ರರು. ಚೈವನರ ಪುತ್ರನೇ ಪ್ರಮತಿಯು. ಪ್ರಮತಿಗೆ ಘೃತಾಚಿಯಲ್ಲಿ ರುರುವು ಹುಟ್ಟಿದನು. ಪ್ರಮದ್ವಾರ ರುರುಗಳ ಪುತ್ರರೇ ವೇದ ಪಾರಂಗತರಾದ ಶುನಕರು. ಅವರೇ ನಿಮ್ಮ ಶೌನಕರ ಪ್ರಪಿತಾಮಹರು. ಅಂದರೆ ಶೌನಕ ಮುನಿಗಳ ಪ್ರಪಿತಾಮಹರು ಅಂದರೆ ಅಜ್ಜ, ಅಜ್ಜ ಅಲ್ರಿ, ಅಜ್ಜ ಮುತ್ತಜ್ಜ ಇರ್ಬೇಕು ಅನ್ಸುತ್ತೆ. ಶೌನಕರು ತಪಸ್ವಿಗಳಾಗಿ ಯಶೋವಂತರಾಗಿಯೂ ಬಹು ಶ್ರುತರಾಗಿಯೂ ಬ್ರಹ್ಮವಿದರಾಗಿಯೂ ಧಾರ್ಮಿಕರಾಗಿಯೂ ಸತ್ಯವಾದಿಗಳಾಗಿಯೂ ನಿಯತವಾದ ಕ್ರಿಯೆಯುಳ್ಳವರಾಗಿಯೂ ನಿಯತಾಹಾರಿಗಳಾಗಿಯೂ ಇದ್ದರು.
ಶೌನಕರು ಮಧ್ಯದಲ್ಲಿ ಹೇಳಿದರು, ಸೂತಪುತ್ರ, ಸ್ವಲ್ಪ ತಾಳು. ಮಹಾತ್ಮನಾದ ಭಾರ್ಗವನಿಗೆ ಚೈವನತ್ವವು ಅಂದರೆ ಚಾರುವಿಕೆಯು ಹೇಗೆ ಉಂಟಾಯಿತು, ಅವನು ಚ್ಯವನನೆಂದು ಹೇಗೆ ಪ್ರಸಿದ್ಧನಾದನು, ಆ ವಿಷಯವನ್ನು ಮೊದಲು ಹೇಳಿ ಅನಂತರ ಕಥೆಯನ್ನು ಮುಂದುವರಿಸಿರಿ. ಶೌನಕರ ಮಾತನ್ನು ಕೇಳಿ ಸೌತಿಗಳು ಚ್ಯವನನ ಕಥೆಯನ್ನು ಹೇಳತೊಡಗಿದರು. ಭೃಗು ಮಹರ್ಷಿಗಳಿಗೆ ಪುಲೋಮಳೆಂಬ ವಿಖ್ಯಾತಳಾದ ಪತ್ನಿ ಇದ್ದಳು. ಭೃಗು ಮಹರ್ಷಿಗಳಿಗೆ ಪುಲೋಮ ಎಂತಕ್ಕಂಥ ಒಬ್ಬ ಪುತ್ರಿ ಇದ್ಲಂತೆ. ಅವಳು ಮಹರ್ಷಿಗೆ ಬಹು ಪ್ರಿಯಳಾಗಿದ್ದಳು. ಭೃಗು ಋಷಿಗಳ ಸಮಾಗಮದಿಂದಾಗಿ ಪುಲೋಮಿಯು, ಇಲ್ಲಿ ಒಂದು ಸ್ವಲ್ಪ ತಪ್ಪಾಗಿದೆ. ಭೃಗು ಮಹರ್ಷಿಗಳಿಗೆ ಪುಲೋಮಳೆಂಬ ವಿಖ್ಯಾತಳಾದ ಪತ್ನಿ ಇದ್ದಳು. ಅವಳು ಮಹರ್ಷಿಗೆ ಬಹುಪ್ರಿಯಳಾಗಿದ್ದಳು. ಭೃಗು ಋಷಿಗಳ ಸಮಾಗಮದಿಂದಾಗಿ ಪುಲೋಮೆಯು ಗರ್ಭವತಿಯಾದಳು. ಯಶೋವಂತರಾದ ಭೃಗು ಮಹರ್ಷಿಗಳಿಗೆ ಗುಣ, ಶೀಲ ಮತ್ತು ಸ್ವಭಾವಗಳಲ್ಲಿ ಅನುರೂಪಳಾಗಿದ್ದ ಧರ್ಮಪತ್ನಿಯು ಗರ್ಭವತಿಯಾಗಿದ್ದಾಗ ಧರ್ಮಾತ್ಮರಲ್ಲಿ ಶ್ರೇಷ್ಠರಾದ ಮಹರ್ಷಿಗಳು ಒಮ್ಮೆ ಸ್ನಾನಾರ್ಥವಾಗಿ ಆಶ್ರಮಕ್ಕೆ ಸ್ವಲ್ಪ ದೂರದಲ್ಲಿ ಇದ್ದ ಸರೋವರಕ್ಕೆ ಹೋಗಿರುವಾಗ ಪುಲೋಮರೆಂಬ ಹೆಸರಿನ ರಾಕ್ಷಸನು ಮಹರ್ಷಿಗಳ ಆಶ್ರಮದೊಳಕ್ಕೆ ನುಸುಳಿದನು. ಆಶ್ರಮಕ್ಕೆ ಪ್ರವೇಶಿಸಿದೊಡನೆಯೇ ರಾಕ್ಷಸನ ದೃಷ್ಟಿಯು ಅನಿಂದಿತೆಯಾದ ಭೃಗುಪತ್ನಿಯ ಮೇಲೆ ಬಿದ್ದಿತು. ಒಡನೆಯೇ ಅವನು ಹೃದಯದಲ್ಲಿ ಸುಪ್ತನಾಗಿ ಇದ್ದ ಕಾಮದೇವನಿಂದ ಚೋದಿತನಾಗಿ ಬುದ್ಧಿಗೆಟ್ಟವನಾದನು. ಸುಂದರಾಂಗಿಯಾದ ಪುಲೋಮಿಯು ಆಶ್ರಮಕ್ಕೆ ಆಗಮಿಸಿದ ರಾಕ್ಷಸನನ್ನು ಅತಿಥಿಯೆಂದೇ ಭಾವಿಸಿ ಕಾಡಿನಲ್ಲಿ ಸಿಕ್ಕುವ ಕಂದಮೂಲ ಫಲಾದಿಗಳಿಂದ ಸತ್ಕರಿಸಲು ಅನುವಾದಳು. ಯಾರೇ ಬಂದರೂ ತಮ್ಮ ಆಶ್ರಮಕ್ಕಾಗಲಿ ತಮ್ಮ ಕುಟೀರಕ್ಕಾಗಲಿ ಯಾರೇ ಬಂದರೂ ಕೂಡ ಅವರಿಗೆ ಅತಿಥಿ ಸತ್ಕಾರವನ್ನು ಮಾಡ್ತಕ್ಕಂಥ ಒಂದು ಮಹಾಯಜ್ಞ ಆವಾಗ ರೂಢಿಯಲ್ಲಿತ್ತು, ಪ್ರತಿಯೊಬ್ಬರಲ್ಲಿನೂ ಕೂಡ ಇತ್ತು. ಅದೇ ರೀತಿ ಮನೆಗೆ ಬಂದಿರತಕ್ಕಂಥವನು ರಾಕ್ಷಸನೇ ಆಗಿದ್ರು ಕೂಡ ಭೃಗುಪತ್ನಿಯು ಏನು ಮಾಡ್ತಾರೆ, ಅವರು ಅಲ್ಲೇ ಸಿಗ್ತಕ್ಕಂಥ ಗೆಡ್ಡೆ ಗೆಣಸುಗಳನ್ನು, ಅಲ್ಲಿ ಕಾಡಿನಲ್ಲಿ ಸಿಗ್ತಕ್ಕಂಥ ಏನು ಆಹಾರ ಪದಾರ್ಥಗಳು ಏನಿದಾವೋ ಅದರಿಂದನೇ ಸತ್ಕಾರವನ್ನು ಮಾಡಿ ಉಣಬಡಿಸೋದಕ್ಕೆ ಮುಂದಾಗ್ತಾರೆ. ಕಾಮಾಭಿಭೂತನಾಗಿದ್ದ ರಾಕ್ಷಸನು ಏಕಾಕಿನಿಯಾದ ಪುಲೋಮೆಯನ್ನ ಕಂಡೊಡನೆಯೇ ಆನಂದ ಪರವಶನಾದನು. ಅನಿಂದಿತೆಯಾಗಿದ್ದ ಅವಳನ್ನು ಕೂಡಲೇ ಅಪಹರಿಸಿಕೊಂಡು ಹೋಗಬೇಕೆಂದು ಅವನು ನಿಶ್ಚಯಿಸಿದನು. ಬಹಳ ದಿವಸಗಳಿಂದಿದ್ದ ನನ್ನ ಇಚ್ಛೆಯಿಂದು ಪೂರ್ಣವಾಯಿತು ಎಂದು ಪರಮಹರ್ಷಿತನಾಗಿದ್ದ ಮತ್ತು ಶುಭಾಂಗನೆಯನ್ನ ಅಪಹರಿಸಲು ನಿಶ್ಚಯಿಸಿದ್ದ ರಾಕ್ಷಸನು ತನಗೆ ತಾನೇ ಹೇಳಿಕೊಂಡನು. ಏನು ಹೇಳ್ಕೊಂತಾನೆ ಮನಸ್ಸಿನಲ್ಲಿ, ಈಗವನು ನಿಶ್ಚಯಿಸಲು ಕಾರಣವಿಲ್ಲದಿರಲಿಲ್ಲ.
ಶುಚಿಸ್ಮಿತೆಯಾದ ಪುಲೋಮಿಯು ಹಿಂದೆ ಆ ಪುಲೋಮ ರಾಕ್ಷಸನಿಂದಲೇ ವರಿಸಲ್ಪಟ್ಟಿದ್ದಳು. ಮೊದಲು ರಾಕ್ಷಸನಿಂದ ವರಿಸಲ್ಪಟ್ಟಿದ್ದ ಪುಲೋಮನೆಯನ್ನೇ ಅವಳ ತಂದೆಯು ಅನಂತರದಲ್ಲಿ ಶಾಸ್ತ್ರವಿಧಿಗೆ ಅನುಸಾರವಾಗಿ ಭೃಗು ಮಹರ್ಷಿಗೆ ಮದುವೆ ಮಾಡಿಕೊಟ್ಟನು. ವೀಕ್ಷಕರೇ, ಇಲ್ಲಿ ಮತ್ತೆ ಮುಂದುವರೆದು ಏನು ಹೇಳ್ತಾರೆ ಅವರು, ಪುಲೋಮಿಯ ತಂದೆಯು ಮಾಡಿದ ಆ ಅಪರಾಧವು ರಾಕ್ಷಸನ ಹೃದಯದಲ್ಲಿ ನೆಟ್ಟು ಹೋಗಿದ್ದಿತು. ಅವಳನ್ನು ಅಪಹರಿಸಿಕೊಂಡು ಹೋಗಲು ಇದೇ ಒಳ್ಳೆಯ ಸಮಯವೆಂದು ಭಾವಿಸಿ ಅಂತೆಯೇ ನಿಶ್ಚಯಿಸಿಯೂ ಬಿಟ್ಟನು. ಆ ವೇಳೆಯಲ್ಲಿ ರಾಕ್ಷಸನು ಅಗ್ನ್ಯಾಗಾರದಲ್ಲಿ ದೇದೀಪ್ಯಮಾನನಾಗಿ ಪ್ರಜ್ವಲಿಸುತ್ತಿದ್ದ ಅಗ್ನಿದೇವನನ್ನ ಕಂಡನು. ಈ ರೀತಿಯಾಗಿ ಮನಸ್ಸಿನಲ್ಲಿ ಅವನು ಮಾತಾಡ್ಕಂತ ಮುಂದುವರೆದು ಹೋಗ್ತಾನೆ. ಪ್ರಜ್ವಲಿಸುತ್ತಿದ್ದ ಅಗ್ನಿದೇವನನ್ನ ಕಂಡು ರಾಕ್ಷಸನು ಅವನನ್ನೇ ಪ್ರಶ್ನಿಸಿದನು. ಅಗ್ನಿದೇವನೇ, ಸತ್ಯದ ಮೇಲೆ ಆಣೆಯಿಟ್ಟು ಕೇಳುತ್ತೇನೆ, ಇವಳು ಯಾರ ಭಾರ್ಯೆ ಎಂಬುದನ್ನು ಹೇಳು. ದೇವತೆಗಳಿಗೆ ನೀನು ಮುಖಪ್ರಾಯನಾಗಿರುವೆ. ಪ್ರಶ್ನಿಸುತ್ತಿರುವ ನನಗೆ ಉತ್ತರವನ್ನು ನೀಡು. ಶ್ರೇಷ್ಠವಾದ ಕಾಂತಿಯುಳ್ಳ ಇವಳನ್ನ ಪತ್ನಿಯನ್ನಾಗಿ ಮಾಡಿಕೊಳ್ಳಲು ನಾನು ಮೊದಲು ಇವಳನ್ನು ಆರಿಸಿಕೊಂಡೆನು. ಆದರೆ ಅಸತ್ಯವಾದಿಯಾದ ಇವಳ ತಂದೆಯು ನಾನಿವಳನ್ನು ವರ್ಣ ಮಾಡಿದ ನಂತರ ಭೃಗು ಮಹರ್ಷಿಗೆ ಯಥಾವಿಧಿಯಾಗಿ ಮದುವೆ ಮಾಡಿಕೊಟ್ಟನು. ನಾನು ಮೊದಲು ಇವಳನ್ನು ಮದುವೆ ಆಗಬೇಕು ಅಂತೇಳಿ ನಾನು ಇಚ್ಛೆಪಟ್ಟಿದ್ದೆ. ಆದರೆ ನಂತರ ಇವರ ತಂದೆ ಭೃಗು ಮಹರ್ಷಿಗೆ ಮದುವೆ ಮಾಡಿಕೊಟ್ಬಿಟ್ಟ. ಇದರಲ್ಲಿ ನಾನು ಮಾಡ್ತಾ ಇರೋದು ಸರಿ ಇದೆಯಾ, ನೀನೇ ಹೇಳು ಅಂತೇಳಿ ಅಗ್ನಿದೇವನಿಗೆ ಕೇಳ್ತಾ ಇದ್ದಾನೆ ರಾಕ್ಷಸ. ನನಗಿಂದು ಏಕಾಂತದಲ್ಲಿ ಸಿಕ್ಕಿರುವ ಇವಳು ನಿಶ್ಚಯವಾಗಿಯೂ ಭೃಗು ಋಷಿಯ ಪತ್ನಿಯೇ ಎಂಬುದನ್ನು ತಿಳಿಸು. ಈ ವಿಷಯದಲ್ಲಿ ನೀನು ಸತ್ಯವನ್ನಾಡಬೇಕು. ಈಗಲೇ ನಾನು ಇವಳನ್ನು ಈ ಆಶ್ರಮದಿಂದ ಅಪಹರಿಸಿಕೊಂಡು ಹೋಗುತ್ತೇನೆ. ಇವಳ ತಂದೆಯು ಮಾಡಿದ ಅಪರಾಧದಿಂದ ನನ್ನ ಹೃದಯದಲ್ಲಿ ಉದ್ಭವಿಸಿರುವ ಕೋಪಾಗ್ನಿಯು ನನ್ನನ್ನೇ ದಹಿಸಿಬಿಡುವ ಸ್ಥಿತಿಯಲ್ಲಿದೆ. ಮೊದಲು ನನ್ನಿಂದ ವರಿಸಲ್ಪಟ್ಟ ಇವಳನ್ನು ಭೃಗು ಮಹರ್ಷಿಯು ಅನ್ಯಾಯದಿಂದ ಪಡೆದುಕೊಳ್ಳಲಿಲ್ಲವೇ? ನಿಜ ಹೇಳು ಅಗ್ನಿದೇವ, ಯಜ್ಞೇಶ್ವರ, ಪುಲೋಲಮೆಯು ಯಾರ ಭಾರ್ಯೆ, ಅಂದರೆ ಯಾರ ಹೆಂಡತಿ ಇವಳು? ನಿಶ್ಚಯವಾಗಿಯೂ ಹೇಳು. ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತಿದ್ದೇನೆ, ನೀನು ಎಲ್ಲ ಪ್ರಾಣಿಗಳ ಹೃದಯಗಳಲ್ಲಿಯೂ ಉಪಸ್ಥಿತನಾಗಿರುವೆ. ಅಗ್ನಿದೇವನೇ, ಪ್ರಾಣಿಗಳು ಮಾಡುವ ಪುಣ್ಯ ಪಾಪಗಳಿಗೆ ನೀನು ಸಾಕ್ಷಿಯಾಗಿರುವೆ. ಸರ್ವಜ್ಞನೇ, ಸತ್ಯವಾದ ಮಾತನ್ನು ಹೇಳು. ಸತ್ಯವನ್ನ ಅನೃತವನ್ನಾಗಿ ಮಾಡುವ ಸ್ವಭಾವವುಳ್ಳ, ಅಂದರೆ ಮೊದಲು ನನ್ನ ಭಾರ್ಯೆಯಾಗಿದ್ದವಳನ್ನು ಭಾರ್ಯೆ ಅಲ್ಲವೆಂದು ಮಾಡಿದ ಭೃಗು ಮಹರ್ಷಿಯು ನನ್ನಿಂದ ಮೊದಲು ಹೃತಳಾಗಿದ್ದ ಈ ಪುಲೋಲಮೆಯನ್ನು ಅಪಹರಿಸಿ ತನ್ನ ಭಾರ್ಯೆಯನ್ನಾಗಿ ಮಾಡಿಕೊಂಡಂತಾಗಲಿಲ್ಲವೇ? ಅವನು ಯಾವ ರೀತಿಯಾಗಿ ಹೇಳ್ತಾ ಇದ್ದಾನೆ, ಮೊದಲು ನಾನು ಮದುವೆ ಆಗಬೇಕಾಯಿತ್ತು, ಅದನ್ನು ಈ ಭೃಗು ಮಹರ್ಷಿ ಕರ್ಕೊಂಬಂದು ಮದುವೆ ಮಾಡ್ಕೊಂಬಿಟ್ಟ, ಹಂಗಾಗಿ ನನ್ನ ಭಾರ್ಯೆಯನ್ನ ಅವನು ಅಪಹರಣ ಮಾಡ್ದಂಗೆ ಆಗ್ಲಿಲ್ವೇ ಅಂತೇಳಿ ಕೇಳ್ತಾ ಇದ್ದಾನೆ ರಾಕ್ಷಸ. ಯಾರಿಗೆ? ಅಗ್ನಿದೇವನಿಗೆ. ಈ ಕಾರಣದಿಂದಾಗಿ ಈ ಪುಲೋಲಮಿಯು ಭೃಗುವಿನ ಭಾರಿಯಾಗಿರುವಂತೆ ನನ್ನ ಭಾರಿಯೂ ಅಲ್ಲವೇ? ಭೃಗು ಮಹರ್ಷಿಗೆ ಅಷ್ಟೇ ಅಲ್ಲ, ನನಗೂ ಕೂಡ ಇವಳು ಹೆಂಡತಿನೇ ಅಲ್ವೇ? ಸತ್ಯವಾಗಿ ಹೇಳು, ನಿನ್ನಿಂದ ನಿರ್ಣಾಯಕವಾದ ಸತ್ಯವನ್ನು ಕೇಳಿದ ನಂತರ ಭೃಗುವಿನ ಪತ್ನಿಯೆಂದು ಪರಿಗಣಿತಳಾಗಿರುವ ಇವಳನ್ನ ಈ ಆಶ್ರಮದಿಂದ ನೀನು ನೋಡುತ್ತಿರುವಂತೆಯೇ ಅಪಹರಿಸಿಕೊಂಡು ಹೋಗುತ್ತೇನೆ. ಈ ರೀತಿಯಾಗಿ ಅಲ್ಲಿರ್ತಕ್ಕಂಥ ಅಗ್ನಿದೇವನನ್ನೇ ಕೇಳ್ತಾನೆ ಇವನು. ಪುಲೋಲಮನ ಮಾತನ್ನು ಕೇಳಿ ಯಜ್ಞೇಶ್ವರನಿಗೆ ಉಭಯ ಸಂಕಟ ಉಂಟಾಯಿತು. ಆ ಅಗ್ನಿದೇವನಿಗೆ ಏನು ಹೇಳ್ಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲಂತೆ. ಮುಂದೆ ಏನು ಹೇಳ್ತಾರೆ, ಸುಳ್ಳು ಹೇಳುವುದು ಅಧರ್ಮ, ಸುಳ್ಳು ಹೇಳಬಾರ್ದು. ಸುಳ್ಳು ಹೇಳಿದರೆ ನಾವು ತಪ್ಪು ಮಾಡ್ದಂಗೆ ಆಗುತ್ತೆ, ಅಂದ್ರೆ ಅದು ಅಧರ್ಮ ಅನ್ಸುತ್ತೆ. ಹಾಗಾಗಿ ಸತ್ಯವನ್ನೇ ಹೇಳಬೇಕು. ಏನು ಹೇಳ್ಬೇಕು ಅಂತೇಳಿ ಅಗ್ನಿದೇವನೇ ಯೋಚನೆ ಮಾಡ್ತಾ ಇದ್ದಾನೆ. ನಿಜವನ್ನು ಹೇಳಿದರೆ ಭೃಗು ಋಷಿಗಳು ಅವರ ಶಾಪಕ್ಕೆ ನಾನು ಪಾತ್ರನಾಗಬೇಕಾಗುತ್ತದೆ. ನಾನು ನಿಜವನ್ನೇನರ ಹೇಳಿದಪ್ಪ ಅಂತಂದರೆ ಭೃಗು ಮಹರ್ಷಿಗಳ ಶಾಪಕ್ಕೆ ನಾನು ಪಾತ್ರನಾಗಬೇಕು. ಏನು ಹೇಳದೆ ಸುಮ್ಮನಿದ್ದರೆ ರಾಕ್ಷಸನು ಬಿಡುವಂತೆಯೂ ಇಲ್ಲ. ಈ ರಾಕ್ಷಸ ಕೆಟ್ಟ ರಾಕ್ಷಸ, ಇವನು ಕೂಡ ಏನು ಹೇಳಲಿಲ್ಲ ಅಂದ್ರೆ ಇವನು ಸುಮ್ಮನೆ ಬಿಡಂಗೆ ಕಾಣಲ್ಲ. ಎಲ್ಲವನ್ನು ಪರ್ಯಾಲೋಚಿಸಿ ಹೇಳಿದನು. ನಿಶ್ಚಯವಾಗಿಯೂ ಪುಲೋಲಮಿಯು ಮೊಟ್ಟ ಮೊದಲು ನಿನ್ನಿಂದ ಪತ್ನಿಯಾಗಿ ವರಿಸಲ್ಪಟ್ಟವಳು. ಆದರೆ ನೀನು ಇವಳನ್ನು ಮಂತ್ರಪೂರ್ವಕವಾಗಿ ವಿವಾಹವಾಗಲಿಲ್ಲ. ಇವಳ ತಂದೆಯು ವರಲೋಭದಿಂದ ಇವಳನ್ನು ಭೃಗು ಋಷಿಗಳಿಗೆ ಕೊಟ್ಟನು. ಅಂತಹವರ ಅನಂತರ ಮಹರ್ಷಿಗಳು ಪುಲೋಲಮಿಯನ್ನ ಮಂತ್ರಪುರಸ್ಸರವಾಗಿ ನನ್ನ ಸಮಕ್ಷಮದಲ್ಲಿ ವಿವಾಹವಾದರು. ಇವಳ ವಿವಾಹವು ಹೀಗೆ ನಡೆಯಿತೆಂದು ನಾನು ತಿಳಿದಿದ್ದೇನೆ. ಎಲೆ ರಾಕ್ಷಸನೇ, ನಾನು ಸುಳ್ಳನ್ನೆಂದಿಗೂ ಆಡೆನು. ಈ ರೀತಿಯಾಗಿ ನಾನು ಯಾವಾಗ ಸುಳ್ಳು ಹೇಳೋದಿಲ್ಲ. ಇಲ್ಲಿ ಅಗ್ನಿದೇವ ಒಳ್ಳೆಯ ಉತ್ತರನೇ ಕೊಡ್ತಾನೆ. ನೀನು ಮನಸ್ಸಿನಲ್ಲಿ ಭಾವನೆ ಮಾಡ್ಕೊಂಡಿದೀಯಾ, ಆದರೆ ಮೊದಲು ನೀನು ಮನಸ್ಸಿನಲ್ಲಿ ಭಾವನೆ ಮಾಡ್ಕೊಂಡ್ರೂ ಕೂಡ ಅದು ನಿನ್ನ ಪರವಾಗಿ ಮದುವೆ ಅನ್ನಿಸ್ತು. ಆದರೆ ಅದು ನಿಜವಾಗ್ಲೂ ಮದುವೆ ಆಗಿದ್ದು ಯಾವಾಗ? ಭೃಗು ಮಹರ್ಷಿಗಳ ಮದುವೆ ನನ್ನ ಸಮ್ಮುಖದಲ್ಲಿ ಆದಾಗ ನಿಜವಾದ ಮದುವೆ ಅಂತಂದೇಳಿ ಆ ಕಡೆಗೂ ಹೇಳ್ದಂಗೆ ಆಗಲ್ಲ ಆಗಬೇಕು, ಈ ಕಡೆಗೂ ಹೇಳ್ದಂಗೆ ಆಗ್ಬೇಕು. ಆ ರೀತಿಯಾಗಿ ಅಗ್ನಿದೇವ ಉತ್ತರ ಕೊಡ್ತಾನೆ. ಯಾರಿಗೆ? ಆ ರಾಕ್ಷಸನಿಗೆ. ದಾನವ ಶ್ರೇಷ್ಠನೇ, ಲೋಕದಲ್ಲಿ ಅನೃತ ಭಾಷಣಕ್ಕೆ ಪುರಸ್ಕಾರವೆಂದಿಗೂ ಇರೋದು. ನಾನು ಹೇಳ್ತಾ ಇರೋದು ಸತ್ಯ, ಸುಳ್ಳಲ್ಲ. ನೀನು ಮೊದಲು ಇಚ್ಛೆಪಟ್ಟಿದ್ದೆ, ಆದರೆ ನೀನು ಮಾನಸಿಕವಾಗಿ ಮದುವೆ ಆಗಿದ್ದೆ. ಆದರೆ ಅದು ಅಗ್ನಿಸಾಕ್ಷಿಯಾಗಿ ಮದುವೆ ಆಗಿದ್ದು ಯಾರ ಜೊತೆಗೆ ಅಂತಂದ್ರೆ ಭೃಗು ಮಹರ್ಷಿಗಳ ಜೊತೆಗೆ ಅಂತೇಳಿ ಈ ರೀತಿಯಾದ ಅರ್ಥದಲ್ಲಿ ಅಗ್ನಿದೇವ ಆ ರಾಕ್ಷಸನಿಗೆ ಹೇಳ್ತಾನೆ. ನಾನು ಹೇಳ್ತಾ ಇರೋದು ಸತ್ಯ, ಸುಳ್ಳನ್ನು ಯಾವತ್ತೂ ಹೇಳಲ್ಲ ನಾನು. ಲೋಕದಲ್ಲಿ ಸುಳ್ಳು ಭಾಷಣವನ್ನು ಈ ಸುಳ್ಳು ಅಂದರೆ ಅನೃತ ಭಾಷಣಕ್ಕೆ ಪುರಸ್ಕಾರ. ಸುಳ್ಳನ್ನು ಹೇಳ್ತಕ್ಕಂಥವ್ರಿಗೆ ಯಾರೂ ನಂಬುವುದಿಲ್ಲ, ಸುಳ್ಳನ್ನು ಯಾರೂ ನಂಬೋದಿಲ್ಲ, ಸುಳ್ಳು ಹೇಳ್ತಕ್ಕಂಥವ್ರನ್ನು ಕೂಡ ಯಾರೂ ನಂಬೋದಿಲ್ಲ ಅಂತೇಳಿ ಅಗ್ನಿದೇವ ಹೇಳ್ತಾನೆ. ಆಮೇಲೆ ಮತ್ತೆ ಮುಂದೆ ಚೈವನನ ಜನ್ಮ, ಮತ್ತೆ ಅವನ ತೇಜಸ್ಸಿನಿಂದ ರಾಕ್ಷಸರು ಭಸ್ಮವಾದುದು, ಆಮೇಲೆ ಭೃಗು ಮಹರ್ಷಿಯು ಅಗ್ನಿದೇವನಿಗೆ ಶಾಪವನ್ನಿತ್ತಿದ್ದು, ಇದೆಲ್ಲ ಕತೆ ಮತ್ತೆ ಮುಂದುವರೆದು ಹೋಗುತ್ತೆ. ಮುಂದೆ ಮತ್ತೆ ನಾಳಿನ ಭಾಗದಲ್ಲಿ ಮತ್ತೆ ಏನು ಕತೆ ಮುಂದೆ ಮುಂದೆ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ನಮಸ್ಕಾರ.